ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ನಾವೆಲ್ಲರೂ ಹೇಗಿದ್ದೀರಿ ನೋಡಿ ನಮ್ಮದು ಮನೆಯ ಗಾರ್ಡನಿಗೆ ಕೆಲಸಕ್ಕೆ ಜನ ಬಂದಿದ್ದಾರೆ ಇಬ್ಬರು ಇದ್ದಾರೆ ಒಬ್ಬರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಮನೆಯ ಫ್ರಂಟಲ್ಲಿ ಇನ್ನೊಬ್ಬರು ಮನೆಯ ಬ್ಯಾಕ್ ಇದ್ದಾರೆ ತುಂಬ ದೊಡ್ಡದುಂಟಲ್ವಾ ಹಾಗೆ ಎಲ್ಲ ಕೆಲಸ ಎಲ್ಲ ಸ್ವಲ್ಪ ಆಗಬೇಕು ಗಾರ್ಡನ್ ಕೆಲಸ ಎಲ್ಲ ತುಂಬ ಉಂಟು ಮತ್ತೆ ಹುಲ್ಲೆಲ್ಲ ಬಂದಿದೆ ಹುಲ್ಲನ್ನೆಲ್ಲ ಕ್ಲೀನ್ ಮಾಡ್ತಾರೆ ನೋಡಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾ ಉಂಟು ಆಚೆ ಈರುಳ್ಳಿ ಫ್ರೈ ಉಂಟು ಬ್ರೌನಿಷ್ ಕಲರ್ ಬಂದ ಕೂಡಲೇ ಬಿರಿಯಾನಿ ಮೇಲೆ ಹಾಕ್ತವಲ್ಲ ಅದು ನೀರುಳ್ಳಿ ಫ್ರೈ ಹಾಕಿ ಉಂಟು ಇಲ್ಲಿ ಚಿಕನ್ ಬೇಯಲಿಕ್ಕೆ ನೀರುಳ್ಳಿ ಫ್ರೈ ಹಾಕಿ ಉಂಟು ನೋಡಿ ತಾಯಿ ಮಗಳು ಸೇರಿಕೊಂಡು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ ಇವತ್ತು ನನ್ನ ಮಗಳಿಗೆ ರಜೆ ಇವತ್ತು ಹಾಗೆ ಇಬ್ಬರು ಸೇರಿಕೊಂಡು ಚಿಕನ್ ಫ್ರೈ ಚಿಕನ್ ಫ್ರೈ ಮತ್ತು ಚಿಕನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಮಸಾಲ ಚಿಕನ್ ಬಿರಿಯಾನಿ ರೆಸಿಪಿಯನ್ನು ನೀವೆಲ್ಲರೂ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿದ್ದೇನೆ ಹೊಸದಾಗಿ ವಿಡಿಯೋ ನೋಡುವವರು ಚೆಕ್ ಮಾಡಿ ಓಕೆ ಈಗ ರೈಸನ್ನು ಲೇಯರ್ ಮಾಡಿ ಹಾಕ್ತಿದ್ದೇನೆ ತುಪ್ಪ ಹಾಗೂ ಫ್ರೈ ಮಾಡಿದ ಅನ್ನು ಕೂಡ ಹಾಕ್ತಿದ್ದೇನೆ ಚಿಕನ್ ಬಿರಿಯಾನಿ ಮಾಡುವ ವಿಧಾನ ಸರಿಯಾಗಿದ್ರೆ ಮಾತ್ರ ತುಂಬ ಟೇಸ್ಟಾಗಿ ಬರ್ತದೆ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರು ಮ್ಯಾಮ್ ನಿಮ್ಮ ನೀರು ಹೇಗಿದೆ ಎಷ್ಟು ಫ್ರೈ ಆಗ್ತದೆ ಅಂದ್ರೆ ಬಿಸಿ ಎಣ್ಣೆಗೆ ನೋಡಿ ತುಂಬಾ ಎಣ್ಣೆ ಹಾಕಬೇಕು ತುಂಬ ಎಣ್ಣೆ ಹಾಕಬೇಕು ಯಾಕಂದ್ರೆ ನಮ್ದು ಇದು ಆಲ್ರೆಡಿ ಕಪ್ಪಿನ ಬಣ್ಣದಲ್ಲಿ ಇದು ಅದು ಕಪ್ಪಿನ ಬಣ್ಣದಲ್ಲಿ ಎಣ್ಣೆ ಬಿಸಿ ಮಾಡೋದು ಸೊ ಅದು ಎಣ್ಣೆ ಒಳ್ಳೆ ಬಿಸಿ ಆದ ಮೇಲೆ ನೀರುಳ್ಳಿಯನ್ನು ಹಾಕಬೇಕು ಆಮೇಲೆ ನೋಡಿ ಹೀಗೆ ಫ್ರೈ ಆಗಬೇಕು ನೋಡಿ ಗೋಲ್ಡನ್ ಕಲರ್ ಈ ರೀತಿ ನೋಡಿ ಎಷ್ಟು ಗರ್ಗರ ಸೌಂಡ್ ಆಗ್ತದೆ ಅಮ್ಮ ಕ್ಯಾಶ್ಯೂನಟ್ ಕೂಡ ಫ್ರೈ ಮಾಡಿ ಹಾಕಿದೀನಿ ನೋಡಿ ಕ್ಯಾಶ್ಯೂನಟ್ ಅಲ್ಲ ಅದು ಕ್ಯಾಶ್ಯೂನಟ್ ಒಳ್ಳೆ ಬಂದಿದೆ ನೋಡು ಟೇಸ್ಟ್ ಬಂದಿದೆ ಮಾಡ್ತಾ ಇದ್ದಾರೆ ಹ್ಮ್ ಒಳ್ಳೆ ಒಳ್ಳೆ ಕರ್ಕುರ ನೋಡಿ ಈಗ ಓನಿಯನ್ ನೋಡಿ ಈಗ ಹಾಕ್ತಾರೆ ನೋಡಿ ಇಷ್ಟು ಒಳ್ಳೆ ರೀತಿ ಬರ್ತದೆ ಬಿರಿಯಾನಿಗೆ ಇದರಲ್ಲಿ ಇರೋದು ಮೇಯ್ನ್ ಅಂತ ಹೇಳಿದ್ರೆ ಒಳ್ಳೆ ಫ್ರೈ ಆಗಬೇಕು ನೀರುಳ್ಳಿಗೆ ಬಿಸಿ ಎಣ್ಣೆಗೆ ಕಾದ ಎಣ್ಣೆಗೆ ನೀರುಳ್ಳಿನ ಹಾಕಿ ತೆಗಿಬೇಕು

ಚಿಕನ್ ದಮ್ ಬಿರಿಯಾನಿ ಮಾಡಿದ್ದು ಚಿಕನ್ ದಮ್ ಬಿರಿಯಾನಿ ರೆಡಿ ಆಯಿತು ಸ್ವಲ್ಪ ಇವರಿಗೆ ಗ್ರೇವಿ ಬೇಕಂತೆ ಇಡ್ಲಿ ಉಂಟು ಇಡ್ಲಿ ಉಂಟು ತಿನ್ನೋದು ಅದಕ್ಕೆ ಸ್ವಲ್ಪ ಗ್ರೇವಿ ಬೇಕಂತೆ ನೋಡಿ ಈ ರೀತಿ ಆಗ್ತದೆ ದಮ್ ಬಿರಿಯಾನಿಗೆ ಇರೋ ರೆಸಿಪಿ ಎಲ್ಲ ಆಲ್ರೆಡಿ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು ಇನ್ನೊಮ್ಮೆ ಬೇಕಾದರೆ ಹಾಕುವ ಯಾಕೆ ಇದೊಂದು ಸ್ಪೆಷಲ್ ಆಗಿ ಮಾಡಿದ್ದೇನೆ ನಾನು ಮತ್ತೊಂದು ಬಿರಿಯಾನಿ ಮಾಡಿದ್ದೇನೆ ಅದು ರೆಡ್ ಕಲರಲ್ಲಿ ಬರ್ತದೆ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ ಖಂಡಿತವಾಗಿಯೂ ಹಾಗೆ ಈ ಬಿರಿಯಾನಿ ರೆಡಿ ಆಯಿತು ನಮ್ಮದು ದಮ್ ಬಿರಿಯಾನಿ ನೋಡಿ ಬೇಕಾದ್ರೆ ದಮ್ಮಲ್ಲಿ ಇಡ್ಬೋದು ನಾನು ಸ್ವಲ್ಪ ಹೊತ್ತು ದಮ್ಮಲ್ಲಿ ಇಡಬೇಕಾ ಬೇಕಾದ್ರೆ ದಮ್ಮಲ್ಲಿ ಇಡ್ಬೋದು ದಮ್ಮಲ್ಲಿ ಇಡ್ಬೇಕು ಹೇಳಿ ಇಲ್ಲ ಯಾಕಂದರೆ ಇದರಲ್ಲಿ ಎಲ್ಲ ಇದರಲ್ಲಿ ಇದು ಉಂಟಲ್ಲ ಯಾಕೆ ಇದು ಗಂಟೆ ಇದನ್ನು ಉಂಟು ಸಣ್ಣ ಅದು ಸ್ವಲ್ಪ ಡ್ರೈ ಆಗ್ತದೆ ಇದು ಸಲಾಡ್ ಮಾಡಿದ್ರು ಇವರು ಮಾಡಿದ್ರು ಯಜಮಾನರು ಮಾಡಿದರು ಸಲಾಡ್ ಯಾಕೇಳಿದರೆ ತುಂಬ ಕೆಲಸ ಅಲ್ಲ ಈ ಬಿರಿಯಾನಿಗೆಲ್ಲ ತುಂಬ ಕೆಲಸ ಜಾಸ್ತಿ ಆಗ್ತದೆ ಸಲಾಡ್ ಅವರೇ ಮಾಡಿದ್ದು ಮತ್ತು ಇದನ್ನು ಕೂಡ ಯಜಮಾನ್ರೆ ಮಸಾಲೆ ಹಚ್ಚಿ ಇಟ್ಟಿದ್ದಾರೆ ಚಿಕನ್ ಕಬಾಬ್ ಚಿಕನ್ ಸಿಕ್ಸ್ಟಿ ಫೈವ್ ಇದು ಒಳ್ಳೆ ರೀತಿಯಲ್ಲಿ ಮಸಾಲೆ ಹಾಕಿದೆ ನಾವು ಮನೆಯಲ್ಲಿ ಮಾಡಿರ್ತಂಥ ಪೌಡರ್ ಕೊತ್ತಂಬರಿ ಜೀರಾ ಪೌಡರ್ ಅದನ್ನೆಲ್ಲ ಹಾಕಿ ನಾವು ಚಿಕನ್ ಸಿಕ್ಸ್ಟಿ ಒಂದು ಮಸಾಲ ರೆಡಿ ಮಾಡಿದ್ದೇವೆ ನಿಮ್ಮ ಇದೆಲ್ಲ ಫ್ರೈ ಮಾಡಬೇಕು

ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ನಾವು ನೋಡಿ ಸ್ವಲ್ಪ ಗಡಿ ಬಿಡಿ ಆಯ್ತು ಈಗ ರೀಲಿಗೆ ಹೊರಡಿದ್ದೀವಿ ಬೇಗ ಹೋಗ್ಬೇಕಲ್ವಾ ಮತ್ತೆ ಕತ್ತಲಾಗ್ತದೆ ಇವತ್ತು ಈವ್ನಿಂಗ್ ಹೊರಡಿದೀವಿ ನೋಡಿ ಆಮೇಲೆ ನಿಮ್ಮ ನಿಮ್ಮೆಲ್ಲರ ಜೊತೆ ಸ್ವಲ್ಪ ಮಾತಾಡಿಗೆ ಉಂಟು ನಾವು ಅಲ್ಲಿ ನಮ್ದು ರೀಲ್ ಆದ ಮೇಲೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡುವ ವ್ಲಾಗ್ ಸ್ಟಾರ್ಟ್ ಆಗಿದೆ ನಮ್ಮದು ಹ್ಮ್ ಈವ್ನಿಂಗಿಂದ ಅಲ್ಲ ಇವತ್ತು ಬೆಳಿಗ್ಗೆ ಇದು ಚಿಕನ್ ಬಿರಿಯಾನಿ ಎಲ್ಲ ಅದರ ರೆಸಿಪಿ ಸ್ವಲ್ಪ ಸ್ವಲ್ಪ ಮೇಲಿನ ಮೇಲೆ ಮಾಡಿದ್ದೇನೆ ಇದೆಲ್ಲ ಮಾಡಿ ಆಮೇಲೆ ಆಮೇಲೆ ಕೆಲವು ವಿಷಯ ಉಂಟು ಮಾತಾಡ್ಲಿಕ್ಕೆ ಹಾ ಮನೆಯಲ್ಲಿ ಹೇಳಿದ ಹಾಗೆ ನಮ್ಮ ಕೆಲಸದವರು ಇದ್ದಾರೆ ಇಬ್ರು ಮನೆ ಕೆಲಸ ಆಗ್ತಾ ಉಂಟು ನಮ್ಮದು ಇದೆಲ್ಲ ಕೆಲಸ ಆಗ್ತಾ ಉಂಟು ಮತ್ತೆ ಅಂಗಳ ಎಲ್ಲ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ ಸಿಮೆಂಟ್ ಅಂದ್ರೆ ಅಂಗಳದ್ದಲ್ಲ ನಮ್ದು ಕಾಂಪೌಂಡ್ ಉಂಟಲ್ಲ ಅಲ್ಲೆಲ್ಲ ಸ್ವಲ್ಪ ಸಿಮೆಂಟ್ ಹಾಕ್ಲಿಕ್ಕೆ ಇತ್ತು ಮತ್ತೆ ನನ್ನ ಸ್ವಲ್ಪ ವಾಯ್ಸ್ ಹೋಗಿದೆ ಹುಷಾರಿಲ್ಲ ಅವರಿಗೆ ವಾಯ್ಸ್ ಹೋದದಲ್ಲ ಸ್ವಲ್ಪ ಅವರಿಗೆ ಶೀತ ಸ್ವಲ್ಪ ಶೀತ ಆಮೇಲೆ ಲೈಟ್ ಜ್ವರ ಇತ್ತು ಈಗ ಹುಷಾರಾಗಿದ್ದಾರೆ ಆದರೂ ಕೂಡ ಜ್ಯೂಸ್ ಮಾತ್ರ ಕುಡಿಯೋದನ್ನು ಬಿಡೋದಿಲ್ಲ ಫ್ರಿಜ್ಜಲ್ಲಿದ್ದ ಫ್ರಿಜ್ಜಲ್ಲಿದ್ದ ಜ್ಯೂಸನ್ನು ಕುಡಿತಾರೆ ಹೋಗಿ ಕದ್ದುಕೊಂಡಲ್ಲಿ ಅಂದ್ರೆ ಇವತ್ತು ಬಿರಿಯಾನಿ ಮಾಡಿದಲ್ಲ ಅದು ಅವರ ತಪ್ಪಲ್ಲ ಜೋರು ಬಾರಿಕೆ ಆಗ್ತದಂತೇಳಿ ಎಲ್ಲರೂ ಜ್ಯೂಸ್ ಕುಡಿತಿದ್ದಾರೆ ಬಿರಿಯಾನಿ ಮಾಡಿದಾಗ ಉಂಟಲ್ಲ ಅದನ್ನು ತಿಂದರೆ ಇದು ಅಂದರೆ ಬಾರಿಕೆ ಆಗೋದು ಜಾಸ್ತಿ ನಾನು ಕೂಡ ತುಂಬ ಜ್ಯೂಸ್ ಕುಡ್ತಿದ್ದೇನೆ ಇವತ್ತು ಇವಳು ಇಳಿದಾಳಲ್ಲ ಸ್ವೀಟಿ ಅವಳಿಗೆ ಸಹ ಐ ಶೀ ಶೀತ ಅಲ್ಲ ಹ್ಞೂ ಸ್ವಲ್ಪ ಇದಾಗಿದೆ ಗಂಟನ್ನು ಇಳಿತಿದ್ಲು ಇದೆಲ್ಲ ಗುಣ ಆಗಿದೆ ಯಾರು ಜ್ಯೂಸ್ ಕುಡಿಯೋದು ಮಾತ್ರ ಬಿಡೋದಿಲ್ಲ ಯಾರು ಬಿಸಿ ನೀರು ಕುಡಿತಾರೆ ಜ್ಯೂಸ್ ಕೂಡ ಕುಡಿತಾರೆ ನೆಕ್ಸ್ಟ್ ಗಿಡಗಳ ನಮ್ಮ ಗಿಡಗಳೆಲ್ಲ ಅಪ್ಡೇಟ್ ಎಲ್ಲ ಕೊಡ್ತೇನೆ ನೆಡ್ಲಿಕ್ಕೆ ಉಂಟು ಆ ಇನ್ನು ಮಳೆ ಅಲ್ವಾ ಹಾಗೆ ನಮ್ದು ಗಾರ್ಡನ್ ಫುಲ್ ಕ್ಲೀನ್ ಆಯ್ತು ಒಂದು ಆರೆಂಜ್ ಆಗಿ ಒಂದು ದೊಡ್ಡ ಮರ ಇತ್ತು ಅದು ಕರ್ದು ಬಿಟ್ಟೆವು ಯಾಕೆ ಹೇಳಿದ್ರಲ್ಲಿ ಹಾಕ್ತಾನೆ ಇಲ್ಲ ಸುಮ್ನೆ ಯಾಕೆ ಇಡುದು ಅಂತ ಅದನ್ನು ಇದು ಕಡಿಲಿಕ್ಕೆ ಎಷ್ಟು ಕಷ್ಟ ಆಗಿದೆ ಅವರಿಗೆ ಒಳ್ಳೆ ಸ್ಟ್ರಾಂಗ್ ಆಗಿ ಬೆಳೆದಿದೆ ಅದು ಸೊ ಅದೆಲ್ಲ ಕ್ಲೀನ್ ಆಯ್ತು ಫುಲ್ ನಮ್ದು ವೀಡಿಯೋ ಮಾಡಿದೆವು ಫುಲ್ ಕ್ಲೀನ್ ಆಯ್ತು ಮಾತ್ರ ಈಗ ಮತ್ತೆ ಹಿಂಬಾದೆ ಮನೆ ಹಿಂಬದೆ ಕೂಡ ನಮ್ದು ಆಯ್ತು ರೀಲ್ಸ್ ಆಯ್ತು ರೀಲ್ಸ್ ಆಗಿ ಇನ್ನು ಹೊರಡುದು ಯಾಕೆ ಹೇಳಿದ್ರೆ ಕತ್ತಲಸ ಆಯ್ತು ಮತ್ತೆ ನಮ್ಗೆ ಬೇರೆ ಕಡೆ ಕೂಡ ಹೋಗ್ಲಿಕ್ಕೆ ಉಂಟು ಯಾಕೆ ಹೇಳಿ ಮನೆಗೆ ಸ್ವಲ್ಪ ತಿಂಡಿ ಎಲ್ಲಾ ಬೇಕು ತಿಂಡಿ ತಿಂಡಿಯೆ ತಕೊಳ್ಳಿ ಅದು ತುಂಬಾ ಇಂಪಾರ್ಟೆಂಟ್ ಅಲಸೈಟಿ ನೀವು ಯಾಕೆ ಮೇಡಂ ಯಾಕೆ ಹೇಳಿದ್ರೆ ಯಾಕೆ ಹೇಳಿದ್ರೆ ಯಾಕೆ ಹೇಳಿದ್ರೆ ಯಾಕೆ ಹೇಳಿದ್ರೆ ಅದು ನಾವು ನಾವು ಕರ್ನಾಟಕದವರ ಕನ್ನಡಿಗರು ಹೌದು ಕನ್ನಡಿ ಬೂತ ಎಂದೇ ಹೋಗ್ತಾ ಉಂಟು ಅಲ್ಲಿ ಕರಾವಳಿ ಅವರ

ಮನೇಲಿ ಕೂಡ ಒಂದು ಪ್ರಾಬ್ಲಮ್ ಆಯಿತು ಗ್ಯಾಸ್ ಇದು ನಾಲ್ಕು ದಿನದಿಂದ ಇದನ್ನೇ ನಾನು ಕಾರಲ್ಲಿ ಹಾಗೆ ಹೇಳಿದ್ದು ನಾಲ್ಕು ದಿನದಿಂದ ತುಂಬ ಟೆನ್ಷನ್ ಅಂದರೆ ತುಂಬ ಟೆನ್ಷನ್ ಇದ್ದೆ ನಮ್ಮದು ಈಚೆ ಗ್ಯಾಸ್ ಸ್ಟವ್ ಒಂಥರ ಪುಕ್ ಪುಕ್ ಅಂತೇಳಿ ಆಗ್ತಿತ್ತು ಅದು ಇವರು ಇವರಿಗೆ ಗೊತ್ತುಂಟು ಟೆಕ್ನಿಕಲ್ ಇವರಿಗೆ ಗೊತ್ತುಂಟು ಸೊ ಇವರು ಹೇಳಿದ್ರೆ ಏನಾಗುದಿಲ್ಲ ಎದುರು ಬೇಡ ನನಗೆ ಎದ್ರಿಗೆ ಅಂತ ಗೊತ್ತಿಲ್ಲ ಇವರೆಲ್ಲ ಡ್ಯೂಟಿಗೆ ಹೋದಾಗ ಒಂಥರ ಭಯ ಆಗುದು ಜಾಸ್ತಿ ಬರ್ನರ್ ಬುಕ್ ಬುಕ್ ಏನು ಆಗುದಿಲ್ಲ ಅದ ಹಾಗೆ ಆದ್ರೂ ಬಂದಿದ್ದೆ ಅವರು ಬರುವಾಗ ಕಂಪನಿಯವರಿಗೆ ಕಂಪನಿಯವರು ಬರಬೇಕು ಅದೇಳಿದ್ರೆ ಸ್ಟವ್ ಗೇಸ್ಟವ್ ಗ್ಯಾಸ್ಟವ್ ಬೇರೆ ಅಲ್ಲ ಗ್ಲಾನ್ ಗ್ಲಾನ್ ಕಂಪನಿದು ಅದು ನೋಡಿ ಹೊಸತ್ತು ಗ್ಲಾಸ್ ಮೇಲೆ ಗ್ಲಾಸ್ ಅದು ಸೊ ಅದು ಇವರು ಡ್ಯೂಟಿಗೆ ಹೋದಾಗ ಜಾಸ್ತಿ ಒಂಥರ ಹುಚ್ಚು ಶುರು ಆಗೋದು ಅಂದರೆ ನನಗೆ ಎದುರಿಸೋದು ಜಾಸ್ತಿ ನಾನು ಆನೆ ಮಾಡ್ತೇ ಅಂದರೆ ಮಾಡ್ತಿದ್ದೆ ಅಡಿಗೆ ಎಲ್ಲ ಅದು ಸ್ವಲ್ಪ ಪುಕ್ ಪುಕ್ ಅಂತೇಳಿ ಒಂಥರ ಬರ್ತಿತ್ತು ಆಮೇಲೆ ಬೆಂಕಿ ಸ್ವಲ್ಪ ಒಂದು ಹೊರಗೆ ಅಲ್ಲ ಅಂತ ಹೇಳಿದಕ್ಕೆ ಬರ್ನರಿಂದರೆ ಹೇಳಿದ್ರೆ ಅಂತ ಆಮೇಲೆ ಪುಣ್ಯಕ್ಕೆ ಬೇಗ ಜನ ತಂದ್ರು ನಿನ್ನ ನಿನ್ನ ಹೆದ್ರು ಬೇಡ ಅಂತ ಬೇಗ ಜನ ತಂದು ಅವರು ಬಂದು ಸ್ವಲ್ಪ ಅದರದ್ದು ಸರ್ವಿಸ್ ಮಾಡೋದೆಲ್ಲ ಲೇಟ್ ಆಯಿತು ಹಾಗೆ ನಾನು ಹೇಳಿದ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಅವರ ಧೈರ್ಯಗೋಸ್ಕರ ಇವತ್ತು ಗ್ಯಾಸ್ ಪೈಪ್ ಉಂಟಲ್ಲ ಪೈಪ್ ತುಂಬ ಸಮಯ ಆಯ್ತು ಅದು ಐದು ವರ್ಷ ಬರದು ತುಂಬಾ ಸಮಯ ಆಯ್ತು ಅದನ್ನು ಚೇಂಜ್ ಮಾಡಿಸಿದೆ ಅದು ಚೇಂಜ್ ಮಾಡಿಸಿದೆ ಮತ್ತೆ ಹಿಂದೆ ಸ್ವಲ್ಪ ಅವಳಿಗೆ ಶೇಕ್ ಆಗ್ತದೆ ಅದರಲ್ಲಿ ಗ್ಯಾಸ್ ಲೀಕ್ ಆಗೋ ಸಂಭವ ಉಂಟು ಅಂತ ಆಯ್ತು ಅದನ್ನು ಚೇಂಜ್ ಅಂತ ಹೇಳಿದೆ ಎಲ್ಲ ಚೇಂಜ್ ಮಾಡಿ ಈಗ ಕ್ಲಿಯರ್ ಆಗಿದೆ ಇನ್ನು ಗ್ಯಾಸ್ ಯಾವುದೇ ಹೆದರಿಕೆ ಇಲ್ಲ ಆಯ್ತಾ ನಿಮಗೆ ಅದಕ್ಕೆ ಎಲ್ಲ ಸರ್ವಿಸ್ ಮಾಡಿ ಹೋದ್ರು ಕಂಪನಿಯವರೇ ಬಂದದ್ದು ಅದಕ್ಕೆ ಹೇಳುದು ನೋಡಿ ನಮ್ಮ ಹಳೆ ಗ್ಯಾಸ್ ಉಂಟಲ್ಲ ಹಳೆ ಕಾಲದ ಆ ಈಗ ಹೊಸತ್ ಹೊಸತ್ತು ಇಂಥದೆಲ್ಲ ಪ್ರಾಬ್ಲಮ್ ಬರ್ತದೆ ಅಂತ ಅವರು ಕೂಡ ಹೇಳ್ತಾರೆ ಅಂದ್ರೆ ಮೇಲೆಲ್ಲ ಗ್ಲಾಸ್ ಟೈಪ್ ಆಗಿ ಇರುವಂತದ್ದೆಲ್ಲ ಜಾಸ್ತಿ ಬರ್ತದೆ ಸೊ ಪುಣ್ಯಕ್ಕೆ ಏನಾಗ್ಲಿಲ್ಲ ಎಲ್ಲ ಒಳ್ಳೆ ಮಾಡಿ ಕೊಟ್ಟರು ಬೆಸ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ ಜನತೆಗೆ ಗ್ಯಾಸ್ ಪೈಪ್ ಉಂಟಲ್ಲ ಅದೊಂದು ಐದು ವರ್ಷಕ್ಕಾದರೂ ಇಷ್ಟು ಐದು ವರ್ಷ ಎಕ್ಸ್ಪೈರಿ ಡೇಟ್ ಬರ್ದಿಯ ಅದರಲ್ಲಿ ಪೈಪಲ್ಲಿ ಎಕ್ಸ್ಪೈರಿ ಡೇಟ್ ಕೂಡ ಅದರಲ್ಲಿ ಬರ್ದಿರ್ತಾರೆ ಸೊ ನೀವು ಅದಕ್ಕೆ ಅಂದರೆ ಎಕ್ಸ್ಪೈರಿ ಅದಕ್ಕೊಳ್ಳೆ ಚೇಂಜ್ ಮಾಡಬೇಕಾಗ್ತದೆ ಹೇಳಿದ್ರೆ ಲೀಕ್ ಆದರೂ ಉಂಟಲ್ಲ ನಮಗೆ ಗೊತ್ತಾಗೋದಿಲ್ಲ ಅಂದರೆ ಮನೆಯೆಲ್ಲ ಬಾಗಿಲಾಕಿ ಬಂದ್ ಮಾಡಿ ಹೊರಗೆ ಹೋಗ್ತೇವೆ ಅದರ ಒಳಗೆ ಗ್ಯಾಸ್ ಸ್ಪ್ರೆಡ್ ಆಗಿರ್ತದೆ ಹಾಗೆ ನಾವು ಮನೆಗೆ ಬಂದ ತಕ್ಷಣ ಈ ಲೈಟ್ ಆನ್ ಮಾಡಿದ ಕೂಡಲೇ ಸ್ಪೋಟ್ ಆಗುವಾಗ ಸಂಭವ ಇರ್ತದೆ ಮತ್ತೆ ಸಿಲಿಂಡರ್ ಸಿಲಿಂಡರ್ ಅಂತೂ ಸ್ಪೋರ್ಟ್ ಆಗೋದಿಲ್ಲ ಈಗ ಅಲ್ಲಿ ಸ್ವಿಚ್ ಆನ್ ಮಾಡಿದಾಗ ಗ್ಯಾಸಲ್ಲಿ ಸ್ಪ್ರೆಡ್ ಆಗಿರ್ತದೆ ಆಲ್ರೆಡಿ ಆಗ ಬ್ಲಾಸ್ಟ್ ಆಗುವಾಗ ಸಂಭವ ಇರ್ತದೆ ತುಂಬ ಡೇಂಜರ್ ಇದೆ ಹೇಳಿದರು ಈಗ ಈ ರೆಗ್ಯುಲೇಟರ್ ಹಾಕುವಲ್ಲಿ ಒಂದು ಕಪ್ ಒಳಗೆ ಒಂದು ಕಪ್ ಬೆಲ್ಟ್ ಉಂಟು ಕೆಲವು ಇದಕ್ಕೆ ಬೆಲ್ಟ್ ಬರೋದಿಲ್ಲ ಹಾಗೆ ನೀವು ರಿಪ್ಲೇಸ್ ಮಾಡಿ ಕಂಪನಿಗೆ ಇದು ಬೆಲ್ಟ್ ಇದರ ಒಳಗೆ ವಾಷರ್ ಇಲ್ಲ ಅಂತ ಕಪ್ಪಿನ ವಾಷರ್ ಇರಬೇಕು ಈ ಕಪ್ಪಿನ ವಾಷರ್ ಇಲ್ಲದ ಕೂಡಲೇ ನೀವು ರೆಗ್ಯುಲೇಟರ್ ಹಾಕ್ತೀರಿ ಫಿಕ್ಸ್ ಮಾಡ್ತೀರಿ ಸೈಡಿಂದ ಲೀಕ್ ಆಗ್ತಾ ಇರುತ್ತೆ ಹಾಗೆಲ್ಲಿ ನಿಮಗೆ ಅಷ್ಟು ಗೊತ್ತಾಗಲ್ಲ ಯಾಕಂದರೆ ಕಿಟಕಿ ಎಲ್ಲ ಓಪನ್ ಮಾಡಿರ್ತೀರಿ ಯಾವಾಗ ಕಿಟಕಿ ಎಲ್ಲ ಬಂದು ಆಗ ಆ ಸ್ವಲ್ಪ ಸ್ವಲ್ಪ ಗ್ಯಾಸ್ ತುಂಬ ಸ್ಪ್ರೆಡ್ ಆಗ್ತದೆ ಅಲ್ಲಿ ಅದಕ್ಕೋಸ್ಕರ ನಾವು ರೆಗ್ಯುಲೇ ಇದು ತೆಗೆದ ಮೇಲೆ ಅಂಡೆದು ಕ್ಯಾಪ್ ತೆಗೆದ ಮೇಲೆ ಒಳಗೆ ರಬ್ಬರ್ನ ವಾಷರ್ ಕಪ್ಪಿಂದ ಹೊರಬೇಕು ಅದು ಇಲ್ಲ ನೀವು ರಿಪ್ಲೇಸ್ ಮಾಡಿ ಕಂಪನಿಗೆ ಬೆಸ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ ಹಾಗೆ ಆದಷ್ಟು ಕಿಟಕಿಗಳನ್ನೆಲ್ಲ ಓಪನ್ ಇಡಬೇಕು ಈಗ ನಾವು ಹೊರಗಡೆ ಬಂದ ಕೂಡಲೆಲ್ಲ ಕ್ಲೋಸ್ ಮಾಡ್ತೇವೆ ಮನೆಗೆ ಬಂದ ತಕ್ಷಣವೇ ಇಲ್ಲಿಯಾದರೂ ಸ್ಮೆಲ್ ಬಂದರೆ ಈಗ ಗ್ಯಾಸ್ ಏನಾದರೂ ಸ್ವಲ್ಪ ಸ್ವಲ್ಪ ಸ್ಮೆಲ್ ಬಂತಂತೇಳಿ ನಿಮಗೆ ಗೊತ್ತಾದ ತಕ್ಷಣವೇ ದಯಮಾಡಿ ನೀವು ಸ್ವಿಚ್ ಆನ್ ಮಾಡಬೇಡಿ ಯಾವುದ್ರದ್ದು ಲೈಟ್ ಇದು ಮತ್ತು ಮೊಬೈಲ್ ಕೂಡ ಆನ್ ಮಾಡಬೇಡಿ ಯಾಕೆ ಹೇಳಿದರೆ ಇದರಿಂದ ಬ್ಲಾಸ್ಟ್ ಆಗೋ ಸಂಭವ ಉಂಟು ಇದನ್ನು ಹೇಳಿಕೆ ನಾನು ಆಗಲೇ ತಿಳಿಸ್ಬೇಕಂತೇಳಿ ನನಗೆ ಆಗಲಿಲ್ಲ ಯಾಕಂದರೆ ಒಂದು ಕಡೆ ರೀಲ್ಸ್ ನಮಗೆ ಮಾಡಲೇಬೇಕು ನನಗೆ ಮತ್ತೆ ಸ್ವಲ್ಪ ವಾಕಿಂಗ್ ಮಾಡಿದ್ದೆವು ಟೈಮ್ ಆಯಿತು ನೋಡಿ ಎಷ್ಟು ಬೇಗ ಕತ್ತಲಾಗಿ ಬಿಡ್ತದೆ ಇಲ್ಲಿ ಆರು ಗಂಟೆ ಆಗೋ ಕತ್ತಲ ಆಯ್ತು ಇನ್ನು ಇದು ಸರಿಯಾಗಲಿಕ್ಕೆ ಸ್ವಲ್ಪ ಕಾಲ ಬೇಕು ಈ ಕತ್ತಲೆ ಹಾಗೆ ಓಕೆ ಫ್ರೆಂಡ್ಸ್ ಈಗ ನಾವು ಬೇರೆ ಕಡೆ ಸ್ವಲ್ಪ ಉಂಟು ಎಂತ ನನಗೆ ತುಂಬ ಕೋಪ ಬರ್ತದೆ ಕತ್ತಲೆ ಆಗೋದು ಒಂದು ರೀಲ್ ಮಾಡಿದ ಕೂಡ ಕತ್ತಲೆ ಆಗೋದಂತ ಎಂತ ನೋಡಿ ಅಂತೆ ಎಷ್ಟು ಬೇಗ ಆರು ಗಂಟೆ ಆಗೋ ಕತ್ತಲಾಗಿ ಬಿಡ್ತಾರೆ ಈಗ ನಾವು ಕೊಚ್ಚನ್ ಬೇಕರಿಗೆ ರೀಚ್ ಆಗಿದ್ದೀವಿ ಇನ್ನು ಇಲ್ಲಿ ಸ್ವಲ್ಪ ಹೊತ್ತು ಆಗ್ತದೆ ಒಂದೊಂದು ಪರ್ಚೇಸಿಂಗ್ ಮಾಡುವಾಗ ತಿಂಡಿಗಳನ್ನು ಕೊಚ್ಚನ್ ಬೇಕರಿಗೆ ಬಂದದಲ್ಲ ಹಾಗೆ ನಾವು ತಿಂಡಿ ಸ್ನಾಕ್ಸ್ ಎಲ್ಲ ತಕೊಂಡೆವು ಮತ್ತೆ ಇದು ಪಿಸ್ತಾ ಇದು ನನಗೆ ತುಂಬಾ ಇಷ್ಟ ಆಗ್ತದೆ ಇಲ್ಲಿ ಕುಲ್ಫಿ ಹಾಗೆ ಪಿಸ್ತಾ ಕುಲ್ಫಿ ನೋಡಿ ಕೊಚ್ಚಿನ ಬೇಕರಿ ಇಲ್ಲಿಗೆ ನಾವು ಬಂದು ತುಂಬಾ ತಿಂಡಿ ತಕೊಂಡೆವು ನೋಡಿ ಫ್ರೆಂಡ್ಸ್ ಇದು ಮಲೈ ಕುಲ್ಫಿ ಇನ್ನೊಂದು ಕುಲ್ಫಿ ತಗೊಂಡದ್ದು ಬ್ಲಾಕ್ ಕರೆಂಟ್ ಕಾರ್ನೆಟ್ ಇದು ಪಿಸ್ತಾ ಮತ್ತೆ ಇವರು ಇದು ತಗೊಂಡ್ರಿ ಅಂತ ಎಂತ ಚಿಕನ್ ರೋಲ್ ಚಿಕನ್ ರೋಲ್ ಇಲ್ಲಿ ಒಳ್ಳೇದಾಗ್ತದೆ ಇಲ್ಲಿ ಹಾಗೆ ನಾವು ಮತ್ತೆ ಸಿಕ್ಸ್ಟಿ ಫೈವ್ ಅಲ್ಲಿ ಇಲ್ಲಿ ತಕೊಂಡೆವು ಇಲ್ಲಿ ಒಳ್ಳೇದಾಗ್ತದೆ ಹಾಗೆ ನಾವು ರೀಲ್ಸ್ ಎಲ್ಲ ಆಗಿ ಮುಗಿಸಿ ಇಲ್ಲಿ ಬಂದು ಇದನ್ನೆಲ್ಲ ತಕೊಂಡು ಇನ್ನು ತಿಂದು ಇನ್ನು ಮನೆಗೆ ಹೋಗುದು ಅಂತ ನೋಡಿ ಫ್ರೆಂಡ್ಸ್ ನಾವೀಗ ಬಂದದ್ದು ಹೋದಲ್ಲಿ ರೀಲ್ಸ್ ಆಯ್ತಲ್ಲ ರೀಲ್ಸ್ ಆಗಿ ವಿಡಿಯೋ ಮಾಡಿದ್ದೆ ನಾನು ನೋಡ್ಲಿಲ್ಲ ಅದು ಕ್ಲಾರಿಟಿ ಉಂಟಾ ಏನು ಅಂತ ಹೇಳಿ ಮೊಬೈಲ್ ಹೇಳಿದ್ಲು ಅಂದ್ರೆ ಕತ್ತಲಾಯ್ತು ಹಾಗೆ ಗ್ಯಾಸ್ ಸಂಬಂಧ ಪಡ್ತಾ ಇದೆ ನಾನು ಮಾತಾಡಿದ್ದು ಅದನ್ನು ಅಂದ್ರೆ ಅದು ಕ್ಲಿಯರ್ ಕತ್ತಲಾಯ್ತಲ್ಲ ಸೊ ಕ್ಲಿಯರ್ ಬರ್ಲಿಕ್ಕಿಲ್ಲ ವಿಡಿಯೋ ಬಂದಿದೆ ಗೊತ್ತಿಲ್ಲ ಅವ್ರು ಬಂದಿದೆ ಅಂತ ಹೇಳ್ತಾರೆ ನೋಡ್ಬೇಕು ಆಮೇಲೆ ನಾವು ನೋಡಿ ಹೀರತಾನೆ ಮನೆಗೆ ಬಂದದ್ದು ಬೇರೆ ಬೇರೆ ತಿಂಡಿ ಬಂದಿದೆ ಕುಚ್ಚನ್ ಬೇಕಾದಲ್ಲಿ ಹಾಗೆ ಅಲ್ಲಿಂದಲೇ ನಾವು ಹೆಚ್ಚಾಗಿ ತರುದು ತರುದಿಲ್ಲ ತಿಂಡಿ ಒಳ್ಳೆದಾಗ್ತದೆ ಎಲ್ಲ ಮತ್ತೆ ಚಿಕನ್ ರೋಲ್ ಎಲ್ಲ ನೋಡಿ ಇವರು ಕಾರಲ್ಲಿ ತಿಂದು ಟೇಸ್ಟ್ ನೋಡಿ ಅದು ನೀವು ಇಲ್ಲ ಟೇಸ್ಟ್ ನೋಡಿ ಎಂತ ಸಣ್ಣ ಅದು ಚೀಸ್ ಎಲ್ಲ ಆಗ್ತದೆ ಹ್ಮ್ ಹಾಗೆ ಈಗ ಬಂದದ ನಾನು ತಿಂದೆ ಐಸ್ ಕ್ರೀಮ್ ತಿಂದೆ ನನ್ಗೆ ನಿಜವಾಗಿ ಸತ್ಯವಾಗಿರ್ತೇನೆ ನನಗೆ ತಲೆನೋ ಎರಡು ದಿನ ಆಯ್ತು ಯಾಕೆ ಈಗ ನಾ ಕ್ಲೈಮೇಟ್ ಆಗಿ ಉಂಟು ಮತ್ತೆ ನಮ್ದು ಗದ್ದೆ ಅಲ್ವಾ ನಮ್ದು ಬ್ಯಾಕ್ ಸೈಡ್ ಫುಲ್ಲು ಗದ್ದೆ ತುಂಬಾ ಇಲ್ಲಿ ಕೋಲ್ಡ್ ಉಂಟು ಹಾಗೆ ನನಗೆ ತಲೆನೋವು ಬರ್ತದೆ ಈ ಒಂದು ಕ್ಲೈಮೇಟ್ಗೆ ಹೆಚ್ಚಾಗಿ ಚಳಿ ಅಂದ್ರೆ ತುಂಬಾ ಚಳಿ ಇಲ್ಲಿ ಈಗ ಚಳಿ ಆಗ್ತಾ ಉಂಟು ಮನೆಯೊಳಗಿದ್ದೇವೆ ಚಳಿ ಆಗ್ತಾ ಉಂಟು ನೋಡಿ ಫನ್ ಹಾಕಿಲ್ಲ ಅಷ್ಟು ಕೋಲ್ಡ್ ಉಂಟು ಮತ್ತೆ ಇಲ್ಲಿ ತೋಟ ಅಲ್ಲ ನಮ್ದು ಆ ಕಡೆ ತೋಟ ಎದುರು ಆಚೆಲ್ಲ ತೋರ್ತಾವೆ ಇಲ್ಲಿ ಮತ್ತೆ ಹಿಂದೆ ಗದ್ದೆ ಹಾಗೆ ಕೆಲಸದವರು ಹೋದ್ರು ಕೆಲಸ ಎಲ್ಲ ಅವರದ್ದು ಇವತ್ತಿಗೆ ಫಿನಿಶ್ ಆಯ್ತು ಎರಡು ದಿನ ಕೆಲಸ ಇತ್ತು ಎರಡು ಮೂರು ದಿನ ಕೆಲಸ ಇತ್ತು ನಮ್ದು ಫುಲ್ಲು ಗಾರ್ಡನ್ ಮತ್ತೆ ಕೆಲವೆಲ್ಲ ಫುಲ್ಲು ಗೊಬ್ಬರ ಎಲ್ಲ ಹಾಕ್ಲಿಕ್ಕಿತ್ತು ಗಿಡಕ್ಕೆಲ್ಲ ಗೊಬ್ಬರ ಎಲ್ಲ ಹಾಕಿ ಆಮೇಲೆ ಕೆಲವೆಲ್ಲ ಸಣ್ಣ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಿದ್ರು ಮತ್ತೆ ಅಂಗಾರಂತಲ್ಲ ನಾವು ಸತ್ತಿ ಹೇಳ್ತೇವೆ ಅಂಗಳ ಒಂದು ಕ್ಲೀನೇ ಮಾಡ್ಲಿಲ್ಲ ಅಂದ್ರೆ ಮೇಲೆ ಮೇಲೆ ಕುಡಿಸ್ತಿದ್ದೆವು ದೊಡ್ಡ ಅಂಗಳ ಅವರು ಅಂದ್ರೆ ಫುಲ್ ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡಿ ಎಲ್ಲ ಇದೆಲ್ಲ ನಮ್ದು ದರ್ಲೆ ಹೇಳ್ತಾರೆ ಈ ಹಳಸಿನದೆಲ್ಲ ತುಂಬಾ ದರ್ಲೆ ಬೀಳ್ತದೆ ಒಣಗಿದೆಲ್ಲ ತುಂಬಾ ಬಿತ್ತು ಒಣ ಎಲೆಗಳು ಅದೆಲ್ಲ ತುಂಬಾ ಬಿತ್ತಿತ್ತು ಅವರೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಬೆಂಕಿ ಎಲ್ಲ ಕೊಟ್ಟು ಚಂದ ಮಾಡಿ ಹೋದ್ರು ಮತ್ತೆ ನಮ್ಮ ಇಲ್ಲಿ ಹಿಂದೆ ಕೂಡ ಅಷ್ಟೇ ನಮ್ಮ ಮನೆಯ ಬ್ಯಾಕ್ ಸೈಡ್ ಉಂಟಲ್ಲ ಹಿಂದೆ ಅದು ನಾನು ಮನೆ ಹಿಂಬಾದಿ ಮನೆ ಹಿಂಬಾದಿ ಫುಲ್ ಅಲ್ಲಿ ಕೂಡ ಆಗಿ ಇದು ನಮ್ದು ಆಚೆ ಎಲ್ಲ ದೊಡ್ಡ ದೊಡ್ಡ ಮರಗಳು ಉಂಟು ಅದ್ರದ್ದೆಲ್ಲ ಒಣಗಿದು ಎಲ್ಲೆಲ್ಲ ಬಿದ್ದಿತ್ತು ಅದನ್ನೆಲ್ಲ ಚಂದ ಮಾಡಿ ಕೊಟ್ಟರು ಒಟ್ಟಿನಲ್ಲಿ ಹೇಳುವುದಾದ್ರೆ ಮನೆಯ ಸುತ್ತಮುತ್ತ ಮನೆಯ ಸುತ್ತಮುತ್ತ ಫುಲ್ ಕ್ಲೀನ್ ಹಂಗೆ ಆಯ್ತು ಎಷ್ಟು ಚಂದ ಆಗಿದೆ ಅಂತ ಹೇಳಿದ್ರು ಉಂಟಲ್ಲ ಇಬ್ರು ಕೆಲಸದವರು ಇದ್ರೆಲ್ಲ ಚಂದಿಮೆಂಟ್ ವರ್ಕ್ ಇತ್ತು ಸಿಮೆಂಟ್ ವರ್ಕ್ ಮಾಡಿದ್ರು ಈಗ ಮನೆ ಚಂದ ಇದೆ ಯಾಕೆ ಗೊತ್ತೆ ನಮ್ಗೆ ಇಷ್ಟು ದೊಡ್ಡ ಅಂಗಡ ಮನೆ ದೊಡ್ಡದುಂಟಲ್ಲ ಅದು ಸಾಕಾಗ್ತದೆ ಗುಡಿಸ್ಲಿಕ್ಕೆ ಮತ್ತೆ ಈಗ ಈ ಗಾಳಿಗೆಲ್ಲ ತುಂಬಾ ಒಣಗಿದೆ ಎಲ್ಲೆಲ್ಲ ಬಿದ್ದು ಆ ಎಲ್ಲಾ ತುಂಬಾ ಕಸ ಆಯ್ತು ಅದೆಲ್ಲ ಕ್ಲೀನ್ ಆಯ್ತು ಹಾಗೆ ಅವ್ರು ಹೋದ್ರು ಹೋಗಿ ಎಲ್ಲ ಚಾ ಎಲ್ಲ ಕೊಟ್ಟಿದ್ದು ಮತ್ತೆ ಸಂಜೆಗೆ ಚಾ ತಿಂಡಿ ಎಲ್ಲ ಕೊಟ್ಟಿದ್ದು ಆಮೇಲೆ ಅವರು ಹೋದ ಮೇಲೆ ನಾವು ಕೂಡ ಅವರದ್ದು ಎಲ್ಲಿ ಮಾಡ್ಲಿಕ್ಕೆ ಮನೆ ಒಳಗೆ ಮನೆ ಒಳಗೆ ಅಂತ ಹಾ ಕಿಚನ್ ಕಿಚನ್ ಅಲ್ಲಿ ನಮ್ದು ಅಳತ್ತು ಸ್ವಲ್ಪ ರಾತ್ರಿ ಇದ್ದು ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ತೇವೆ ಇಂಟೀರಿಯರ್ ಮಾಡಿಕೊಂಡ ಹಣ ಕೂಡ ಬೇಕಲ್ಲ ಅಲ್ಲ ಅವ್ರಿ ಸೆಲೂನ್ ಹುಡುಗಿ ಬಂದು ಪಾರ್ಲರ್ ಪೇಮೆಂಟ್ ಎಲ್ಲ ಸ್ಯಾಲ್ರಿ ಎಲ್ಲ ಆಗುವಾಗ ಆಮೇಲೆ ಎಲ್ಲ ಸ್ಟಾರ್ಟ್ ಮಾಡಿ ಉಂಟು ಹಾಗೆ ಅದು ಇಂಟೀರಿಯರ್ ನಾ ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಹೇಳಿದ್ದೆ ಆಲ್ರೆಡಿ ಉಂಟು ಇಂಟೀರಿಯರ್ ಮೇಲೆಲ್ಲ ಉಂಟು ನಮ್ದು ರ್ಯಾಕ್ ಉಂಟಲ್ಲ ಸ್ಟೀಲ್ ರ್ಯಾಕ್ ಅನ್ನು ನಾವು ರಿಮೂವ್ ಮಾಡಿ ಅಲ್ಲಿ ಒಂದು ಸ್ವಲ್ಪ ಇಂಟೀರಿಯರ್ ಮಾಡುವ ಅಂತೇಳಿ ಇಂಟೀರಿಯರ್ ಮಾಡುವಂತ ಪ್ಲಾನ್ ಉಂಟು ಅದು ಅವರದ್ದೇ ಉದ್ದೇಶ ಅದೆಲ್ಲ ಮಾಡಬೇಕು ಅಂತೇಳಿ ಏನು ಏನು ಮಾಡಿದ್ವಿ ಮತ್ತೆ ಈ ತುಂಬಾ ತಿಂಡಿ ತಂದಿದ್ದೇವೆ ಫ್ರೆಂಡ್ಸ್ ನೋಡಿ ಅಲ್ಲಿ ತಿಂಡಿ ಬಿಲ್ ತುಂಬಾ ಬಿಲ್ ಎಷ್ಟು ದೊಡ್ಡ ಬಿಲ್ ಆಯ್ತು ಎಷ್ಟು ಬಿಲ್ ಆಗ್ತದೆ ಅಂದ್ರೆ ನಮ್ಗೆ ಎಂತ ಗೊತ್ತಾಗ್ತದೆ ಮತ್ತೆ ಸಂಜೆ ಎಲ್ಲ ನಮ್ಗೆ ಸ್ನಾಕ್ಸ್ ಬೇಕು ತಿನ್ನಿಕ್ಕೆಲ್ಲ ಮತ್ತೆ ಇವುಗಳಿಗೆ ಸಹ ಬೇಕಾದ್ರೆ ಈ ಕಡೆ ಎಂತ ಇವುಗಳು ಇವುಗಳು ಅವುಗಳು ಮತ್ತೆ ಅವುಗಳು ಅವುಗಳು ಪ್ರಾಣಿ ಅಲ್ಲ ನೀವು ಹಾಗೆಲ್ಲ ಉಂಟು ಎಂತ ಮೊಸಳೆ ತರ ಬಾಯಿ ಬೀಳ್ತಾರೆ ನಂಗೆ ಬೇಡ ಈಗ ನಾನು ಊಟಕ್ಕೆ ಅದು ಇವತ್ತು ಮತ್ತೆ ಚಿಕನ್ ಬಿರಿಯಾನಿ ಎಲ್ಲ ಮಾಡಿದ್ದೇನೆ ಮಧ್ಯಾಹ್ನ ಶಾಲೆಗೆ ಹೋಗಿದ್ದೆ ನಂಗೆ ಗೊತ್ತಿಲ್ಲ ಕೈ ತೊಲ್ಲಿ ಈಗ ತಿನ್ನಿ ನಂಗೆ ಅರ್ಧ ಅಲ್ಲಿ ಚಿಕನ್ ಕಬಾಬ್ ಎಂತದ ಒಂದು ಟೇಸ್ಟ್ ಹಾಗೆ ನಾನು ಇವತ್ತು ಬಿರಿಯಾನಿ ಮಾಡಿದೆ ಚಿಕನ್ ಬಿರಿಯಾನಿ ಅದ್ ಎಂತ ಹೋದಂತ ಬೇರೆ ಅಂದ್ರೆ ಬೇರೆ ವೆರೈಟಿ ಅಲ್ಲಿ ಮಾಡಿದ ಒಂಥರ ಬೇರೆ ಸ್ಟೈಲ್ ಅಲ್ಲಿ ಮಾಡಿದ ಸೂಪರ್ ಅಂದ್ರೆ ಸೂಪರ್ ಆಗಿದೆ ಮತ್ತೆ ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ಬಿರಿಯಾನಿ ರೆಸಿಪಿ ಎಲ್ಲ ಉಂಟು ನೋಡಿ ಮತ್ತೆ ಇವತ್ತಿನದು ನಾನು ಬಿರಿಯಾನಿ ರೆಸಿಪಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ ಓಕೆ ಫ್ರೆಂಡ್ಸ್ ಮತ್ತೆ ಇವತ್ತಿನ ವಿಡಿಯೋ ಇಷ್ಟೇ ಮತ್ತೆ ಎಲ್ಲಿಗೆಲ್ಲ ಹೋದೆ ನಾವು ಅಲ್ಲಿಗೆ ಹೋಗಿ ಇನ್ನು ವಿಡಿಯೋ ಎಲ್ಲ ನೋಡಿ ವಿಡಿಯೋ ಎಲ್ಲ ಬರ್ತದೆ

ಮುಂದಿನ ವಿಡಿಯೋಸ್ ಎಲ್ಲ ಬರ್ತಾರೆ ಒಳ್ಳೊಳ್ಳೆ ನಿಮ್ಗೆ ಇಂಟ್ರೆಸ್ಟಿಂಗ್ ವಿಡಿಯೋ ಎಲ್ಲ ಬರ್ತಾರೆ ನೋಡಿ ನಾವು ಇದು ಟೂರಿಗೆ ಹೋದ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ವಿ ಅದಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅದು ಕೂಡ ತುಂಬಾ ಸಂತೋಷ ಇನ್ನೂ ಸದ್ಯಕ್ಕೆ ಟೂರಿಗೆ ಹೋಗುದಿಲ್ಲ ನಾವು ಯಾಕೆ ತುಂಬಾ ಹಣ ಖರ್ಚಾಗಿದೆ ಇನ್ನೂ ಹೋಗುದಿಲ್ಲ ಮತ್ತೆ ಇನ್ನು ನನ್ನದು ಸ್ವಲ್ಪ ಗಾರ್ಡನ್ ಬಗ್ಗೆ ನೋಡ್ಬೇಕು ನನ್ನ ಗಿಡಗಳ ಪ್ಲೇಸ್ ಅನ್ನೆಲ್ಲ ಕೊಡ್ತೇನೆ ನೆಕ್ಸ್ಟ್ ಮನೆ ಇಂಟೀರಿಯರ್ ವರ್ಕು ಕೂಡ ಉಂಟು ಕಿಚನ್ ಅಲ್ಲಿ ಸ್ವಲ್ಪ ವರ್ಕ್ ಉಂಟು ಇನ್ನು ಇಂಟೀರಿಯರ್ ವರ್ಕ್ ಅದಷ್ಟು ಉಂಟು ಮತ್ತೆ ರೀಲ್ಸ್ ಅಂತೂ ಹೊರಗೆ ಹೋಗ್ತೀವಿ ಹೊರಗಡೆ ಸ್ವಲ್ಪ ಲಾಂಗ್ ಎಲ್ಲ ಹೋಗ್ತೇವೆ ರೀಲ್ಸ್ ಮಾಡಿ ಬರುವ ಅಂತ ಹೇಳಿ ಅವ್ರು ಹೇಳ್ತಾರೆ ಹಾಗೆ ಓಕೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇಷ್ಟೇ ಇವತ್ತಿನ ವಿಡಿಯೋ ಲೈನ್ ಅಲ್ಲಿ ಇಲ್ಲ ಹೇಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮಾಡದೆ ವಿಡಿಯೋ ನೋಡ್ತಿದ್ದೀರಿ ನೀವೆಲ್ಲ ಸಹ ವಿಡಿಯೋಕ್ಕೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಅವಳೆ ಹೇಳುದು ವಿಡಿಯೋ ಮಾಡಿ ಹಾಗೆ ಹೋಗುದಲ್ಲ ವಿಡಿಯೋಗಳು ಸಬ್ಸ್ಕ್ರೈಬ್ ಮಾಡಿ ಅಂತ ಆಮೇಲೆ ನಿಮ್ಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಷ್ಟೇ ಮತ್ತೆ ಬೇರೆ ಏನಿಲ್ಲ ಫ್ರೆಂಡ್ಸ್ ಆ ಯಾಕೆ ಹೇಳಿದ್ರೆ ನಾನು ಹಾಕಿದ ವಿಡಿಯೋದ ನೋಟಿಫಿಕೇಶನ್ ಮೊದಲಿಗೆ ನಿಮ್ಗೆ ಬರ್ತದೆ ಅದಕ್ಕೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಧನ್ಯವಾದಗಳು ಬೈ ಬೈ ಟೇಕ್ ಕೇರ್ ಲವ್ ಯು ಆರ್ ಬಿಟ್ಟಿತ್ತು